<laughs> ಕರ್ಮೇಂದ್ರ, ನಿನ್ನ ಕಪಟ ನಾಟಕದಲ್ಲಿ ಎಷ್ಟು ಜನ ಯೌವನದ ಹೆಣ್ಣುಗಳನ್ನು ಹಾಳು ಮಾಡಿರಿವೆ ಲೆಕ್ಕವಿದೆಯಾ? ದುಂಬಿಗೆ ಏಕೆ ಬೇಕು ಹೂವಿನ ಲೆಕ್ಕ? ಮಕರಂದ ಹೀರುವುದು ಮಾತ್ರ ಗೊತ್ತು. ಈ ಕರ್ಮೇಂದ್ರ ಕೈಯಿಂದ ತಾಳಿ ಕಟ್ಟಿಕೊಳ್ಳುವ ಹೆಣ್ಣು ಮೊದಲೇ ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ. ಈ ಹುಲಿಯನ್ನು ಕೊಲೆ ಮಾಡುವ ಗಂಡಸು ಮೊದಲೇ ಹುಟ್ಟಿಲ್ಲ ಈ ಸಮಾಜದಲ್ಲಿ. ಈ ಊರಿಗೆ ನಾನೇ ರೌಡಿ. ಈ ರೌಡಿ ಕಣ್ಣಿಟ್ಟ ಹೆಣ್ಣು ವಶವಾಗಲೇಬೇಕು, ಇಲ್ಲ ಯಮನಿಗೆ ತುತ್ತಾಗಲೇಬೇಕು. <laughs>
Good morning rowdy Karmendra.
Very good morning Roopa. ಏನಿದು
ಈ ಹುಲಿಯನ್ನೇ ಬೇಟೆಯಾಡಲು ಬಂದ ಬೇಟೆಗಾರ್ತಿನ ನಾನು. ಹೇ ಕರ್ಮೇಂದ್ರ, ನನ್ಗೆ ಮೋಸ ಮಾಡಿ ನನಗೆ ಕೈ ಕೊಟ್ಟು ಹೋಗ್ತಿದೀಯಾ? ನಿನ್ನನ್ನು ಅಷ್ಟು ಸುಲಭವಾಗಿ ಬಿಡೋಳಲ್ಲ ನಾನು. Cool baby, cool. ನಿನ್ನನ್ನು ಇಷ್ಟು ಬೇಗ ಸಾಯಿಸಲ್ಲ. ನೀನು ನನ್ನ ಹೇಳಿದ ಮಾತನ್ನು ಕೇಳಿದ್ರೆ ಮಾತ್ರ ನಿನ್ನನ್ನು ಬಿಡ್ತೀನಿ, ಇಲ್ಲಾಂದ್ರೆ ಈ ನನ್ನ ಗುಂಡಿಗೆ.
ರೂಪ? ನಾನೇನ್ ಮಾಡ್ಬೇಕು ಹೇಳು.
ಏನೂ ಇಲ್ಲ, ಮೊದಲು ನನ್ನ ಕೊರಳಿಗೆ ತಾಳಿ ಕಟ್ಟಬೇಕು. ನಿನ್ನ ಎಲ್ಲ ಆಸ್ತಿನೂ ನನ್ನ ಹೆಸರಿಗೆ ಮಾಡಬೇಕು. ನಿಂದು ಎಷ್ಟು ಹಣ ಇದೆಯೋ ಅದೆಲ್ಲ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ಬೇಕು. ಅಷ್ಟೇ ಅಲ್ಲ, ನಾಳೆ ಅಕಸ್ಮಾತ್ ನೀನೇನಾದ್ರೂ ಬಿಟ್ಟು ಓಡೋದ್ರೆ ಈ ನನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗು ನಿನ್ನ ಹೆಸರು ಹೇಳ್ಕೊಂಡು ಈ ಭೂಮಿ ಮೇಲೆ ಬದುಕಬೇಕು. ಇದು ಎಲ್ಲದನ್ನು ನೀನು ಒಪ್ಕೊಂಡ್ರೆ ನೀನಿಲ್ಲಿ ಜೀವಂತವಾಗಿ ಬದುಕ್ತೀಯ, ಇಲ್ಲ ಅಂದ್ರೆ ಈ ನನ್ನ ಗುಂಡಿಗೆ ಆಹುತಿ ಆಗ್ತೀಯ. ಹೇಳು.
ರೂಪ ರೊಚ್ಚಿನಲ್ಲಿ ನನ್ನ ಕೊಲೆ ಮಾಡಬಾರದು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅನ್ನೋ ಮಾತು ಸುಳ್ಳಲ್ಲ. ಕ್ರೋಧಿ ಗೆದ್ದ ಘಟ ಸರ್ಪದೊಂದಿಗೆ ನಾನು ಹೋರಾಡಿದರೆ ಅದು ನನ್ನನ್ನೇ ಕಚ್ಚದೆ ಬಿಡಲಾರದು. ಆ ರೂಪ, ನೀನು ನನ್ನ ಪ್ರಿಯತೆ ಮೇಲ್ವೇ? ನಿನ್ನ ಕೊರಳಿಗೆ ತಾಳಿ ಕಟ್ಟಬೇಕು ತಾನೇ?
ಹ್ಮ್, ಹೌದು.
ಹಾಗಾದರೆ ನಿನ್ನ ಕೈಯಲ್ಲಿರೋ ಪಿಸ್ತೂಲು ದೂರ ಎಸೆದು ಬಿಡು.
ಏನು ದೂರ ಎಸಿಬೇಕಾ? ಏ ಮುಟ್ಟಾಳ, ನನ್ನೇನಷ್ಟು ಪೆದ್ದೆ ಅನ್ಕೊಂಡಿದೀಯೇನು? ಚೇಳಿನ ವಿದ್ಯೆ ಕಲ್ತ ಮೇಲೆ ನಾ ಹಾವಿನ ಉತ್ತಿಗೆ ಕೈ ಹಾಕ್ಬೇಕು. ನಾನು ಎಲ್ಲಾ ವಿದ್ಯೆನ ಕಲ್ತೆ ಇಲ್ಲಿಗೆ ಬಂದಿದ್ದೀನಿ.
ರೂಪ, ನನ್ನ ಮೇಲೆ ನಂಬಿಕೆ ಇಲ್ವೇ ನಿನಗೆ?
ಅಯ್ಯೋ ದೇವ್ರೇ, ಇಷ್ಟು ನಂಬಿದ್ದಕ್ಕೆ ಕೊಟ್ಟಿದೆಯಲ್ಲ ನನ್ನ ಕಾಣಿಕೆ, ಇದಕ್ಕಿನ್ನ ನಂಬಿಕೆ ಬೇಕಾ? ಹ, ನಂಬಿಕೆ ಇಲ್ಲ, ನಂಬ್ತೀನಿ. ನೀ ನನ್ನ ಕೊರಳಿಗೆ ತಾಳಿ ಕಟ್ತೀನಿ ಅಂದ್ರೆ ಮಾತ್ರ ನಂಬಿಕೆ.
ಅಯ್ಯೋ ಹುಚ್ಚಿ, ನೀನು ನನ್ನ ಹೆಂಡತಿ ಆಗ್ಬೇಕಾದವಳು, ನಾನು ನಿನ್ನ ಗಂಡನಾಗ್ಬೇಕಾದವನು. ಆ, ನಮ್ಮಿಬ್ಬರಲ್ಲಿ ಅಪನಂಬಿಕೆ ಬೇಡ. ಆ, ಇವತ್ತಿನಿಂದ ನನ್ನ ಎಲ್ಲ ಕೆಟ್ಟ ಬುದ್ಧಿ ಸುಟ್ಟು ಹೋದವು. ನೀನೇ ನನ್ನ ಹೆಂಡತಿ. ಮೊದಲು ನಿನ್ನ ಕೈಲಿರೋ ಪಿಸ್ತೂಲು ದೂರ ಎಸೆದು ಬಿಡು.
ಪ್ರಾಮಿಸ್?
ಹೆತ್ತ ರಾಣಿಯಾಗಿ ಹೇಳ್ತೇನೆ, ನಿನ್ನ ಕೊರಳಿಗೆ ತಾಳಿ ಕಟ್ತೀನಿ ಅಂತ. ನನ್ನ ಮೇಲೆ
ಆ, ನಿನ್ ಮೇಲೆ ನನಗೀಗ ನಂಬಿಕೆ ಬಂತು. ನೀವು ನನಗೆ ಮೋಸ ಮಾಡಲ್ಲ ತಾನೆ? ನನ್ನ ಕೊರಳಿಗೆ ತಾಳಿ ಕಟ್ಟಿ ಈ ನನ್ನ ಮಗುವಿಗೆ ಅಪ್ಪ ಆಗ್ತೀರಲ್ವಾ?
ಓಕೆ,
ನನ್ನ ಕೊರಳಿಗೆ ಈಗಲೇ ತಾಳಿ ಕಟ್ತೀರಾ?
ಕಟ್ತೇನೆ. ವಿರಸದಲ್ಲಿ ನನ್ನ ಮನಕ್ಕೆ ವಿಷಾದ ನೀಡಿರುವೆ. ತಾಳಿ ಆಮೇಲೆ ಕಟ್ಟುತ್ತೇನೆ. ವಿರಸ ಮರೆತು ನನ್ನೊಂದಿಗೆ ಸರಸವಾಡು.
ಓಕೆ ಓಕೆ, ನೀ ನನ್ನ ಗಂಡ ಆಗ್ತೀಯ ಅಂದಮೇಲೆ ನೀನು ಹೇಳ್ದಾಗನೇ ನಾನು ಕೇಳ್ತೀನಿ.
ತಕದು.